ಹೀಗೆ ರಾಜ್ಯ ರಾಜಕಾರಣದಲ್ಲಿ ಮುಡಾ ಸಮರ ನಿಲ್ತಾ ಇಲ್ಲ. ಮುಡಾ ವಿಚಾರವಾಗಿ ಸಿಎಂ ವಿರುದ್ಧ BJP, JDS ಕಾಲು ಕೆರೆದು ನಿಂತಿವೆ. ಈ ದೋಸ್ತಿಗಳಿಗೆ ಟಾಂಗ್ ಕೊಡೋದಕ್ಕೆ, ಹಗರಣ ಅಸ್ತ್ರ ಹೂಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ಪಾರ್ಟಿಗಳು.
ತಮ್ಮ ಮೇಲೆ ಬಂದಿರೋ ಆರೋಪಕ್ಕೆ ಉತ್ತರಿಸೋದ್ರ ಬದಲಿಗೆ ಬ್ಲಾಕ್ ಮೇಲ್ ಪೊಲಿಟಿಕ್ಸ್ನ ಶುರು ಮಾಡಿದ್ರು.
MUDA Scam CBI से जांच होना चाहिए।
ರಾಜ್ಯ ರಾಜಕಾರಣದಲ್ಲಿ ಮೂಡ ಸಮರ ದಿನದಿನಕ್ಕೂ ಬೆಟ್ಟದಂತೆ ಬೆಳೆಯೋಕೆ ಶುರುವಾಗ್ತಿದೆ. ಬಿಜೆಪಿ ಜೆಡಿಎಸ್ ನಾಯಕರ ಮೈಸೂರು ಚಲೋ ಮುಗಿದ್ರು ಸಿಎಂ ವಿರುದ್ಧದ ಟಾರ್ಗೆಟ್ ಕಡಿಮೆ ಆಗ್ತಾನೆ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಮೂಡ ಅಕ್ರಮ ತನಿಖೆಗೆ ಪಟ್ಟು ಹಿಡಿಯುತ್ತಾ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಅಲರ್ಟ್ ಆಗಿರುವ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ನಾಯಕರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಜೆಪಿ ಮೂಡ ಅಸ್ತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ಕೌಂಟರ್. ಕೇಸರಿ ಪಡೆಯನ್ನ ಕಾನೂನು ಕುಣಿಕೆಗೆ ಸಿಲುಕಿಸಲು ಪ್ಲಾನ್. ಬಿಜೆಪಿ ನಾಯಕರ ಮೂಡ ಅಸ್ತ್ರಕ್ಕೆ ಕೌಂಟರ್ ಕೊಡಲು ಸಿಎಂ ಸಿದ್ದರಾಮಯ್ಯ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಜೆಪಿಯಲ್ಲಿ ಭ್ರಷ್ಟಾಚಾರ ಆರೋಪ ಹೊತ್ತವರನ್ನ ಕಟ್ಟಿ ಹಾಕೋಕೆ ರಣತಂತ್ರ ರೂಪಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದ ಡಾಕ್ಟರ್ ಕೆ ಸುಧಾಕರ್ ಸೇರಿದಂತೆ ಹಲವರು ತಮ್ಮ ವಿರುದ್ಧದ ಒಂದಿಷ್ಟು ಪ್ರಕರಣಗಳಿಗೆ ತಡೆಯಾಜ್ಞೆ ತಂದಿದ್ದಾರೆ. ಹೀಗಾಗಿ ಆ ತಡೆಯಾಜ್ಞೆ ತೆರವಿಗೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ನಿನ್ನೆ ಹಿರಿಯ ವಕೀಲರಾದ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಜೊತೆ ಸಿಎಂ ಸಿದ್ದರಾಮಯ್ಯ ಮಾತುಕತೆ ನಡೆಸಿದ್ದಾರೆ. ಆದಷ್ಟು ಬೇಗ ತಡೆಯಾಜ್ಞೆ ತೆರವು ಮಾಡಿ ಮುಂದೆ ಏನು ಮಾಡಬೇಕು ಅಂತ ಚರ್ಚೆ ಮಾಡಿದ್ದಾರೆ. ಒಂದೊಂದು ಕೇಸ್ಗೂ ಒಬ್ಬೊಬ್ಬ ವಕೀಲರನ್ನ ನೇಮಿಸುವ ಬಗ್ಗೆಯೂ ಮಾತನಾಡಿದ್ದಾರಂತೆ. ಸಿಎಂ ವಿರುದ್ಧ ಗುಡುಗಿದ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra MUDA ಹಗರಣವನ್ನ ಸಿಬಿಐಗೆ ಕೊಡಬೇಕು ಅಂದ್ರು.
2 महीने से यही बता रहे चीफ मिनिस्टर साहब। मैं कई बार डिमांड भी कर चुका हूं, आग्रह भी कर चुका हूं DK Shivakumar और सिद्धरामैया जी को, जो भी स्कैम्स के बारे में बीजेपी सरकार, जेडी की पुराना जेडीएस सरकार के बारे में खिलाफ आप जो बात कर रहे हैं, बयान दे रहे हैं, तुरंत इन्वेस्टिगेशन शुरू कीजिए। एस्टेट डेवलपमेंट कॉर्पोरेशन के स्कैम में जो 187 करोड़ को लूट लिया है सिद्धरामैया नेतृत्व की कांग्रेस सरकार, और दूसरा MUDA Scam में, MUDA Scam सीबीआई से जांच होना चाहिए।
ಸಿಟಿ ರವಿ ಮಾತನಾಡಿ, ಬಿಜೆಪಿ ಅವಧಿಯಲ್ಲಿ ತಪ್ಪಾಗಿದ್ರೆ ಯಾವ ಕಾರಣಕ್ಕೆ ಸುಮ್ಮನಿದ್ರಿ, ತನಿಖೆ ಮಾಡಬೇಡಿ ಎಂದು ನಿಮ್ಮ ಕೈ ಯಾರು ಕಟ್ಟಿ ಹಾಕಿದ್ರು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ.
1.5 ವರ್ಷ ಅವ್ರ ಕೈ ಕಟ್ಟಾಕ್ದವ್ರು ಯಾರು? ಏನು ಅಡ್ಜಸ್ಟ್ಮೆಂಟು ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ರ? ನಾವೇನು ಬೇಕಾದ್ರೂ ಮಾಡ್ತೀವಿ, ನೀವು ಕೇಳಬೇಡಿ, ನೀವು ಮಾಡಿದರೆ ನಾವು ಕೇಳಲ್ಲ ಅನ್ನುವಂಥ ರಾಜಿ ರಾಜಕಾರಣಕ್ಕೋಸ್ಕರ ಸುಮ್ಮನಿದ್ರ? ತಮ್ಮ ಮೇಲೆ ಬಂದಿರೋ ಆರೋಪಕ್ಕೆ ಉತ್ತರಿಸೋದ್ರ ಬದಲಿಗೆ ಬ್ಲಾಕ್ ಮೈಲ್ ಪೊಲಿಟಿಕ್ಸ್ನ ಶುರು ಮಾಡಿದ್ರು.
ಸಿಎಂ ವಿರುದ್ಧ ಮೂಡ ಅಕ್ರಮ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ ಗೃಹ ಸಚಿವ ಪರಮೇಶ್ವರ್, ರಾಜ್ಯಪಾಲರ ಕಚೇರಿ ದುರುಪಯೋಗ ಆಗಬಾರದು ಅಂದ್ರು. ಪ್ರಿಯಾಂಕ್ ಖರ್ಗೆ ಮಾತನಾಡಿ, ರಾಜ್ಯಪಾಲರ ಕಚೇರಿ ಬಿಜೆಪಿಯವರ ಪ್ರಾದೇಶಿಕ ಕಚೇರಿ ಆಗಿದೆ ಅಂತ ಗುಡುಗಿದ್ರು.
ಗವರ್ನರ್ ಆಫೀಸನ್ನು ದುರುಪಯೋಗ ಮಾಡ್ಕೊಳ್ಬಾರ್ದು ಅನ್ನೋದನ್ನು ನಾವು ಮೊದಲಿಂದನೂ ಕೂಡ ಎಚ್ಚರಿಕೆ ಕೊಡ್ತಾನೆ ಇದ್ದೀವಿ. ನಾವು ಅವರ ಶೋಕಾಸ್ ನೋಟಿಸ್ಗೆ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಅವ್ರಿಗೆ ಅಡ್ವೈಸ್ ಮಾಡಿದ್ವಿ, ಇದು ತಪ್ಪು ನೀವು ಮಾಡಿರೋದು ಸರಿ ಇಲ್ಲ, ವಾಪಸ್ ತಗೊಳ್ಳಿ ಅಂತ ಹೇಳಿ ನಾವು ಅಡ್ವೈಸ್ ಮಾಡಿದ್ವಿ. ಪ್ರಾಸಿಕ್ಯೂಷನ್ ಕೊಡಲೂಬೇಡಿ, ರಿಜೆಕ್ಟ್ ಮಾಡಿ ಅಂತಲೂ ಅಡ್ವೈಸ್ ಮಾಡಿದ್ವಿ. ಅದ್ರ ಬಗ್ಗೆ ಅವರೇನು ನಿರ್ಣಯ ತಗೊಂಡಿಲ್ಲ ಇದುವರೆಗೆ.
ರಾಜ್ಯಪಾಲರ ಕಚೇರಿ ಇವತ್ತು BJPಯವರ ಪ್ರಾದೇಶಿಕ ಕಚೇರಿಯಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ಇದೇನು ಹೊಸದಲ್ಲ. ಎಲ್ಲೆಲ್ಲಿ BJP ನಾಯಕತ್ವ ಅಸಮರ್ಥ ಇದೆ ಅಲ್ಲಿ ಗವರ್ನರ್ ಆಫೀಸು BJP office ಆಗ್ತಾ ಇದೆ.
ರಾಜ್ಯ ರಾಜಕಾರಣದಲ್ಲಿ ಭುಗಿಲೆದ್ದಿರುವ ಮೂಡ ಹಗರಣ ಸಮರ ನಿಲ್ಲೋ ಲಕ್ಷಣಗಳೇ ಕಾಣ್ತಿಲ್ಲ. ಬಿಜೆಪಿ ನಾಯಕರಂತೂ ಈ ವಿಚಾರವನ್ನ ಜೀವಂತವಾಗಿಡಲು ದಿನದಿನಕ್ಕೂ ಸಿಎಂ ಟಾರ್ಗೆಟ್ ಮಾಡಿ ಗುಡುಗುತ್ತಿದ್ದಾರೆ. Bureau report, TV9.